EPFO ಹೆಚ್ಚಿನ ಪಿಂಚಣಿ ಪ್ರಕರಣಗಳ ಪ್ರಕ್ರಿಯೆಗೆ ಹೊಸ ಗಡುವನ್ನು ನಿಗದಿಪಡಿಸಿದೆ. ಜನವರಿ 18ರಂದು ಬಿಡುಗಡೆಯಾದ ಇತ್ತೀಚಿನ EPFO ಸುತ್ತೋಲೆಯ ಪ್ರಕಾರ, ಬಾಕಿ ಉಳಿದಿರುವ ಪ್ರಕರಣಗಳನ್ನು ತ್ವರಿತಗೊಳಿಸಲು EPFO 5,000ಕ್ಕಿಂತ ಕಡಿಮೆ ಜಂಟಿ ಆಯ್ಕೆ ಅರ್ಜಿಗಳನ್ನು ಹೊಂದಿರುವ ಕಚೇರಿಗಳಿಗೆ ಅಂತಿಮ ಗಡುವು ಜನವರಿ 25, 2025 ಎಂದು ನಿಗದಿಪಡಿಸಿದೆ. ಈ ರೀತಿ ಮತ್ತಷ್ಟು ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಆದ News Info Master Kannada ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ತಪ್ಪದೇ ಒತ್ತಿರಿ. ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ EPFO ನೌಕರರ ಪಿಂಚಣಿ ಯೋಜನೆಯಡಿಯಲ್ಲಿ ಹೆಚ್ಚಿನ ವೇತನಕ್ಕಾಗಿ ಪಿಂಚಣಿ ಅರ್ಜಿಗಳನ್ನು ಪ್ರಕ್ರಿಯೆಗೊಳಿಸುವಲ್ಲಿ ವಿಳಂಬವಾಗುತ್ತಿರುವ ಬಗ್ಗೆ ಕಳವಳ ವ್ಯಕ್ತಪಡಿಸಿದೆ. ಕೇಂದ್ರ ಭವಿಷ್ಯ ನಿಧಿ ಆಯುಕ್ತ ರಮೇಶ್ ಕೃಷ್ಣಮೂರ್ತಿ ಅವರು ಈ ವಿಳಂಬವನ್ನು ಪರಿಹರಿಸುವ ತುರ್ತು ಅಗತ್ಯವನ್ನು ಒತ್ತಿ ಹೇಳಿದರು. ವಿಶೇಷವಾಗಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ಸುಪ್ರೀಂ ಕೋರ್ಟ್ನ ಸಮಯಾವಧಿಯನ್ನು ನೀಡಲಾಗಿದೆ. ಪ್ರಕ್ರಿಯೆಯನ್ನು ಸುಗಮಗೊಳಿಸಲು ಹಲವಾರು ಮಾರ್ಗಸೂಚಿಗಳನ್ನು ನೀಡಿದ್ದರೂ ಪ್ರಗತಿಯು ನಿಧಾನವಾಗಿದೆ. ಕ್ಷೇತ್ರ ಕಚೇರಿಗಳಿಗೆ ಹೊಸ ಗಡುವನ್ನು ಹೊಂದಿಸಲು EPFO ಅನ್ನು ಪ್ರೇರೇಪಿಸುತ್ತಿದೆ. ಅಪ್ಲಿಕೇಶನ್ ಪ್ರಕ್ರಿಯೆಗೆ ಪರಿಷ್ಕೃತ ಅಂತಿಮ ದಿನಾಂಕಗಳು. ಜನವರಿ 18ರಂದು ಬಿಡುಗಡೆಯಾದ ಇತ್ತೀಚಿನ EPFO ಸುತ್ತೋಲೆಯ ಪ್ರಕಾರ, ಬಾಕಿ ಉಳಿದಿರುವ ಪ್ರಕರಣಗಳನ್ನು ತ್ವರಿತಗೊಳಿಸಲು EPFO 5,000ಕ್ಕಿಂತ ಕಡಿಮೆ ಜಂಟಿ ಆಯ್ಕೆ ಅರ್ಜಿಗಳನ್ನು ಹೊಂದಿರುವ ಕಚೇರಿಗಳಿಗೆ ಅಂತಿಮ ಗಡುವು ಜನವರಿ 25, 2025 ಎಂದು ನಿಗದಿಪಡಿಸಿದೆ. 5,000ಕ್ಕೂ ಹೆಚ್ಚು ಅರ್ಜಿಗಳನ್ನು ನಿರ್ವಹಿಸುವ ಕಚೇರಿಗಳು ಫೆಬ್ರವರಿ 7, 2025ರೊಳಗೆ ತಮ್ಮ ಪರಿಶೀಲನೆಯನ್ನು ಪೂರ್ಣಗೊಳಿಸಬೇಕು. ಪಿಂಚಣಿ ಪಾವತಿ ಆದೇಶಗಳನ್ನು PPOS ನೀಡುವ ಸ್ಪಷ್ಟ ಪ್ರಕರಣಗಳು ಜನವರಿ 24, 2025ರೊಳಗೆ ಅಂತಿಮಗೊಳ್ಳುವ ನಿರೀಕ್ಷೆಯಿದೆ. ಸರ್ಕಾರದ ಮೇಲ್ವಿಚಾರಣೆ ಮತ್ತು ಪ್ರಗತಿ. ಕೇಂದ್ರ ಕಾರ್ಮಿಕ ಮತ್ತು ಉದ್ಯೋಗ ಸಚಿವ ಮನ್ಸುಖ್ ಮಾಂಡವಿಯಾ ಅವರು ಈ ಪ್ರಕರಣಗಳ ಪ್ರಗತಿಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಾರೆ. ಕಳೆದ ತಿಂಗಳು 1 ಲಕ್ಷಕ್ಕೂ ಹೆಚ್ಚು ಅರ್ಜಿಗಳನ್ನು ಪರಿಶೀಲಿಸಲಾಗಿದೆ. 21,000 ಬೇಡಿಕೆ ಪತ್ರಗಳನ್ನು ನೀಡಲಾಗಿದೆ. EPFO ಕಾರ್ಯಕಾರಿ ಸಮಿತಿಯು ಪ್ರಕರಣದ ನಿರ್ಣಯದಲ್ಲಿ ಗಮನಾರ್ಹ ಹೆಚ್ಚಳವನ್ನು ಗಮನಿಸಿದೆ. 58,000 ಅರ್ಜಿಗಳ ವಿಲೇವಾರಿ ವರದಿ ಮಾಡಿದೆ. ಪ್ರಕ್ರಿಯೆಯನ್ನು ಇನ್ನಷ್ಟು ವೇಗಗೊಳಿಸಲು, ತಿದ್ದುಪಡಿಗಳನ್ನು ಪರಿಹರಿಸಲು ಮತ್ತು ಜನವರಿ 31, 2025ರ ಮೊದಲು ಜಂಟಿ ಆಯ್ಕೆಗಳನ್ನು ಸಮಯೋಚಿತವಾಗಿ ಸಲ್ಲಿಸುವುದನ್ನು ಖಚಿತಪಡಿಸಿಕೊಳ್ಳಲು ಉದ್ಯೋಗದಾತರೊಂದಿಗೆ ನಿಯಮಿತ ವಿಡಿಯೋ ಕಾನ್ಫರೆನ್ಸ್ ಸಚಿವಾಲಯ ಶಿಫಾರಸು ಮಾಡಿದೆ. ಹೆಚ್ಚಿನ ವೇತನದಲ್ಲಿ ಪಿಂಚಣಿಗೆ ಆದ್ಯತೆ ನೀಡುವುದು. EPFO ತನ್ನ ಕ್ಷೇತ್ರ ಕಚೇರಿಗಳ ಇತ್ತೀಚಿನ ಪರಿಶೀಲನೆಯು ಹೆಚ್ಚಿನ ಪಿಂಚಣಿ ಪ್ರಕರಣಗಳ ಅಸಮರ್ಪಕ ಆದ್ಯತೆಯಿಂದ ಉಂಟಾದ ವಿಳಂಬಗಳನ್ನು ಎತ್ತಿ ತೋರಿಸಿದೆ.
ಯುಎಎನ್ಗಳ ಸಕ್ರಿಯಗೊಳಿಸುವಿಕೆಯ ಜೊತೆಗೆ ಈ ಕೆಲಸವನ್ನು ಉನ್ನತ ಆದ್ಯತೆಯೊಂದಿಗೆ ಪರಿಗಣಿಸಲು ಕಚೇರಿಗಳನ್ನು ಕೇಳಲಾಯಿತು. ಸ್ಥಳೀಯ ಮಟ್ಟದಲ್ಲಿ ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ವಲಯ ಆಯುಕ್ತರಿಗೆ ಅನಗತ್ಯ ಉಲ್ಬಣಗಳನ್ನು ಕಡಿಮೆ ಮಾಡಲು ಪತ್ರವು ಒತ್ತು ನೀಡಿದೆ. ಪ್ರೋ ರಾಟಾ ಪಿಂಚಣಿ ಸೂತ್ರದ ಬಗ್ಗೆ ಸ್ಪಷ್ಟೀಕರಣ: ಹೆಚ್ಚಿನ ವೇತನದ ಮೇಲೆ ಪಿಂಚಣಿಗಳನ್ನು ಲೆಕ್ಕಾಚಾರ ಮಾಡಲು ಅನುಪಾತ ವಿಧಾನವನ್ನು ಬಳಸಲಾಗುವುದು ಎಂದು EPFO ಸ್ಪಷ್ಟಪಡಿಸಿದೆ. ಈ ವಿಧಾನವು ವೇತನ ವರ್ಗವನ್ನು ಲೆಕ್ಕಿಸದೆ ಎಲ್ಲ ಪಿಂಚಣಿದಾರರಿಗೆ ಸಮಾನವಾದ ಚಿಕಿತ್ಸೆಯನ್ನು ಖಾತ್ರಿಗೊಳಿಸುತ್ತದೆ ಮತ್ತು ನೌಕರರ ಪಿಂಚಣಿ ಯೋಜನೆ 1995ರ ನಿಬಂಧನೆಗಳಿಗೆ ಅನುಗುಣವಾಗಿರುತ್ತದೆ. ಸೆಪ್ಟೆಂಬರ್ 1, 2014ರ ಹಿಂದಿನ ಅವಧಿಗಳಿಗೆ ಪಿಂಚಣಿಗಳಿಗೆ ಅತ್ಯಧಿಕ ಮಾಸಿಕ ವೇತನ ಅಥವಾ 60 ತಿಂಗಳ ಸರಾಸರಿ ವೇತನದ ಆಧಾರದ ಮೇಲೆ ಲೆಕ್ಕಹಾಕಲಾಗುತ್ತದೆ, ಯಾವುದು ಕಡಿಮೆಯೋ ಅದು. ಅದೇ ವಿಧಾನವು ಈ ದಿನಾಂಕದ ನಂತರದ ಅವಧಿಗಳಿಗೆ ಅನ್ವಯಿಸುತ್ತದೆ, ಲೆಕ್ಕಾಚಾರದಲ್ಲಿ ಸ್ಥಿರತೆಯನ್ನು ಕಾಪಾಡಿಕೊಳ್ಳುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚಿಕೊಳ್ಳಿ. ವಂದನೆ.